ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga shakthi nimma channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನವರಾತ್ರಿ ಹಬ್ಬದಲ್ಲಿ ಹಚ್ಚುವಂಥ ಅಖಂಡ ದೀಪದ ಬಗ್ಗೆ ಮಾಹಿತಿಯನ್ನು ಕೊಡ್ತಾಯಿದ್ದೀನಿ. ಅಖಂಡ ದೀಪವನ್ನು ಯಾಕೆ ಹಚ್ಚಬೇಕು, ಹಾಗೆ ಅದರ ಮಹತ್ವವೇನು, ಹಾಗೆ ಅದರ ಅರ್ಥವೂ ಸಹ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅಖಂಡ ದೀಪವನ್ನು ಹಚ್ಚೋದ್ರಿಂದ ಏನೆಲ್ಲ ತೊಂದರೆಗಳು ದೂರ ಆಗ್ತವೆ, ನಮ್ಮ ಜೀವನದಲ್ಲಿ ಏನೆಲ್ಲ ಒಳ್ಳೆಯದಾಗುತ್ತೆ ಅನ್ನೋದನ್ನು ಸಹ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನವರಾತ್ರಿಯಲ್ಲಿ ಅಖಂಡ ದೀಪದ ಮಹತ್ವವನ್ನು ತಿಳಿಸ್ಕೊಡ್ತೀನಿ, ಹಾಗೆ ಅದರ ಅರ್ಥ ಸಹ ತಿಳಿಸ್ಕೊಡ್ತೀನಿ. ಕೆಲವು ಸಾಂಪ್ರದಾಯಿಕ ಮನೆಗಳಲ್ಲಿ ಪ್ರತಿದಿನವೂ ಅಂದರೆ ಎರಡೂ ಸಮಯದಲ್ಲೂ ದೀಪಗಳನ್ನು ಹಚ್ಚುತ್ತಾರೆ. ಹಾಗಾಗಿ ಧಾರ್ಮಿಕ ನಿಯಮಗಳಿರುವ ಕಡೆಯಲ್ಲಿ ನಂದಾದೀಪವೇ ಹಚ್ಚುತ್ತಾರೆ. ಏಕೆಂದರೆ ಕೆಲವೊಂದು ದೇವಸ್ಥಾನಗಳಲ್ಲಿ ಪ್ರತಿನಿತ್ಯ ಹಗಲು ರಾತ್ರಿ ಅನ್ನೋದೇ ದೀಪ ಉರಿತಾ ಇರುತ್ತೆ, ಅದನ್ನು ನಂದಾದೀಪ ಅಂತಲೂ ಸಹ ಕರಿತೀವಿ. ಜಗತ್ತಿನ ನಿತ್ಯ ಜೀವನದ ಪಥದಲ್ಲಿ ದೀಪ ಎಂದಾಕ್ಷಣ ಮನಸ್ಸಿನಲ್ಲಿ ಒಂದು ಬೆಳಕಿನ ಸಂಚಲನೆ ಉಂಟಾಗುತ್ತೆ. ಏಕೆಂದರೆ ಅದರಲ್ಲಿರುವ ಪೂಜ್ಯ ಭಾವನೆ ಆಗಿರುತ್ತೆ. ಹಾಗಾಗಿ ಹಾಗೆಯೇ ದೀಪವನ್ನು ಅಂಧಕಾರವನ್ನು ದೂರೀಕರಿಸಿ ವಾತಾವರಣದೊಂದಿಗೆ ಬಹಿರಂಗದೊಂದಿಗೆ ಅಂತರಂಗವನ್ನು ಬೆಳಗಿಸುತ್ತದೆ ಅಂತಲೂ ಸಹ ಹೇಳ್ತಾರೆ. ಹಾಗೆ ಮನೆಗಳಲ್ಲಿ ಸ್ವಾಭಾವಿಕವಾಗಿ ಬೆಳಗ್ಗೆ ಅಥವಾ ರಾತ್ರಿ ದೇವತಾ ಸಾನ್ನಿಧ್ಯದಲ್ಲಿ ದೀಪ ಬೆಳಗುವ ಪದ್ಧತಿ ಇದೆ. ಹಾಗಾಗಿ ಪ್ರತಿ ಮನೆಗಳಲ್ಲೂ ಅಷ್ಟೇ, ಹಗಲು ರಾತ್ರಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಆದ ಮೇಲೆ ಮತ್ತು ಸಂಜೆಯ ಸಮಯಕ್ಕೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡುವ ಸಂಪ್ರದಾಯ ಪ್ರತಿಯೊಂದು ಮನೆಯಲ್ಲೂ ನಡ್ಕೊಂಡು ಬಂದಿರುತ್ತೆ. ಹಾಗಾಗಿ ಎರಡೂ ಸಮಯದಲ್ಲೂ ದೀಪ ಉರಿಸುವ ಕ್ರಮ ಇದೆ ನಮ್ಮ ಎಲ್ಲ ಪ್ರತಿಯೊಂದು ಮನೆಗಳಲ್ಲೂ. ಇನ್ನು ಹೆಚ್ಚಿನ ಧಾರ್ಮಿಕ ನಿಯಮಗಳಿರುವ ಕಡೆಯಲ್ಲಿ ನಂದದೀಪವನ್ನು ಹಚ್ಚುತ್ತಾರೆ ಅಂತ ಆವಾಗೇ ಹೇಳಿರೋ ಥರ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ನಂದದೀಪ ಉರಿತಾನೆ ಇರುತ್ತೆ. ಹೀಗೆ ನಂದ ದೀಪವೆಂದರೆ ನಂದೆ ನಂದದೇ ಇರುವ ದೀಪ ಎಂದು ಅರ್ಥ ಕೊಡುತ್ತೆ. ಹಾಗೆ ಇನ್ನು ಬೇರೆ ರೀತಿ ಹೇಳೋದಾದರೆ ನಿರಂತರ ಬೆಳಗುತ್ತಿರುವ ದೀಪ ಎಂದು ಅರ್ಥವನ್ನು ಕೊಡುತ್ತದೆ. ಹಾಗೆ ಮನೆಯಲ್ಲಿ ಆನಂದವನ್ನು ವೃದ್ಧಿಸುವ ಕಾರ್ಯ ಮಾಡುತ್ತದೆ ಅಂತಲೂ ಸಹ ಹೇಳ್ತಾರೆ. ಸಾಕ್ಷಾಭೂತವಾದ ಸ್ಥಾನವನ್ನು ನೀಡುತ್ತದೆ ಅಂತಲೂ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ದೀಪದ ಬಗ್ಗೆ ಹೇಳುವುದಾದರೆ ಭೂದೀಪ ದೇವ ರೂಪಂ ತ್ವಂ ಕರ್ಮ ಸಾಕ್ಷೀಯ ವಿಘ್ನಕೃತ್ ಅಂದರೆ ಅದರ ಅರ್ಥವೇನೆಂದರೆ, ಎಲೆ ದೀಪವೇ, ನೀನು ಸಾಕ್ಷಾತ್ ದೇವರೂಪವೇ ಆಗಿರುವೆ. ನೀನು ನನ್ನಿಂದ ಮಾಡಲ್ಪಡುವ ಧರ್ಮ ಕಾರ್ಯಕ್ಕೆ ಸಾಕ್ಷಿಯಾಗಿ ವಿಘ್ನ ಬಾರದಂತೆ ನೋಡಿಕೊಳ್ಳಬೇಕು ಎಂದು ಈ ಮಾತಿನಿಂದಲೇ ತಿಳಿಯುತ್ತದೆ ದೀಪದ ಮಹತ್ವ ಎಷ್ಟು ಅಂತ. ಹಾಗಾಗಿ ಇಂತಹ ಅಮೋಘ ಚೈತನ್ಯವಿರುವ ದೀಪ ಶುಭಾಶಯ ಕಾರ್ಯಗಳಲ್ಲಿ ಬೇಕೇ ಬೇಕು. ದೀಪಕ್ಕೆ ಮೂರು ರೀತಿಯ ಸಾಮಗ್ರಿಗಳನ್ನು ಹಾಕಿ ಬೆಳಗಿಸಬಹುದು. ಏಕೆಂದರೆ ನಾವು ದೀಪವನ್ನು ಯಾವ್ಯಾವ ಎಣ್ಣೆಯಿಂದ, ತುಪ್ಪದಿಂದ ಬೆಳಗಿಸಬಹುದು, ಯಾವುದರಿಂದ ಬೆಳಗಿಸಿದರೆ ಏನೆಲ್ಲ ಪ್ರಯೋಜನ ಇದೆ, ಎಷ್ಟೆಲ್ಲ ಫಲಗಳು ಸಿಗ್ತವೆ ಅಂತ ತಿಳ್ಕೊಳ್ಳೋಣ. ಮೊದಲನೆಯದು.
ತುಪ್ಪದ ದೀಪ. ತುಪ್ಪದ ದೀಪದಿಂದ ದೀಪವನ್ನು ಬೆಳಗಿ ಅದರ ದರ್ಶನವನ್ನು ಮಾಡಿದರೆ ಅತ್ಯುತ್ತಮ ಫಲ. ಎರಡನೆಯದ್ದು ತೈಲ ದೀಪ, ಅಂದರೆ ತಿಲದಿಂದ ಮಾಡಿದ ಎಣ್ಣೆಯಿಂದ ಉರಿಸಲ್ಪಟ್ಟ ದೀಪ ಎಂದರ್ಥ. ಅರ್ಥಾತ್ ಎಳ್ಳೆಣ್ಣೆ ದೀಪ, ಇದರಿಂದ ಉತ್ತಮ ಫಲ. ಮೂರನೆಯದ್ದು ಎಣ್ಣೆ ದೀಪ. ಇಲ್ಲಿ ತೆಂಗಿನಕಾಯಿಯ ಎಣ್ಣೆ ಅಥವಾ ನಾವು ಆಹಾರಕ್ಕೆ ಬಳಸುವ ಎಣ್ಣೆಯಿಂದ ದೀಪ ಬೆಳಗಿಸಬೇಕು. ಇದಕ್ಕೆ ಮಧ್ಯಮ ಫಲ ಸಿಗುತ್ತದೆ. ಈ ಮೂರು ವಿಧಾನಕ್ಕೆ ವಾಸ್ತುಶಾಸ್ತ್ರದಲ್ಲಿ ಮಹತ್ತರವಾದ ಸ್ಥಾನವಿದೆ. ಆಯಾ ಫಲವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಇಂಥ ದೀಪವನ್ನು ಸಾಧ್ಯವಾದಲ್ಲಿ ಪೂರ್ಣ ನವರಾತ್ರಿಯಲ್ಲಿ ಮೊದಲನೇ ದಿನದಿಂದ ಆರಂಭಿಸಿ ಕೊನೆಯ ದಿನದವರೆಗೆ ಕೊನೆಯ ದಿನದವರೆಗೆ ಬೆಳಗುವಂತೆ ಮಾಡಿದರೆ ಜ್ಯೋತಿ ಸ್ವರೂಪಳಾದ ಜಾತವೇದ ದುರ್ಗಳು ನಮಗೊದಗುವ ದುರ್ಗತಿಗಳನ್ನು ನಾಶ ಮಾಡಿ ಮಂಗಳವನ್ನುಂಟು ಮಾಡುತ್ತಾಳೆ. ಯಾರಿಗೆ ದರಿದ್ರತನ ನಾಶವಾಗಿ ಯಶಸ್ಸು ಸಿಗುವ ಬಯಕೆ ಇದೆಯೋ ಅವರುಗಳು ನವರಾತ್ರಿಯಲ್ಲಿ ನಂದಾದೀಪ ವ್ರತ ಮಾಡಿದರೆ ಉತ್ತಮ. ಅಂದರೆ ಪೂರ್ಣ ನವರಾತ್ರಿಯಲ್ಲಿ ಒಂಬತ್ತು ದಿನವೂ ದೀಪ ನಂದದಂತೆ ಸಂಕಲ್ಪಿಸಿ ತಮ್ಮ ಮನೆಯಲ್ಲೂ ಅಥವಾ ತಮ್ಮ ಪರವಾಗಿ ದೇವಾಲಯದಲ್ಲೂ ಸದಾ ದೀಪ ಉರಿಯುವಂತೆ ಮಾಡಿರಿ, ಅವರಿಗೆ ಕಾರ್ಯಜಯ ನಿಶ್ಚಯ ಅಂತಲೂ ಹೇಳ್ತಾರೆ. ಹಾಗಾಗಿ ಅಖಂಡ ದೀಪವನ್ನು ಪ್ರತಿಯೊಬ್ಬರೂ ಹಚ್ಚೋದ್ರಿಂದ, ಅಂದರೆ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಂಡಿಲ್ಲ ಅಂದರೆ ದೇವಸ್ಥಾನದಲ್ಲೂ ಪ್ರತಿದಿನ ಎಣ್ಣೆಯನ್ನು ಕೊಟ್ಟು ಅಖಂಡ ದೀಪವನ್ನು ಈ ಒಂದು ನವರಾತ್ರಿಯಲ್ಲಿ ಖಂಡಿತ ಪ್ರತಿಯೊಂದು ದೇವಸ್ಥಾನದಲ್ಲಿ, ಅಮ್ಮನವರ ದೇವಸ್ಥಾನಗಳಲ್ಲಿ ಹಚ್ಚೇ ಹಚ್ಚುತ್ತಾರೆ. ಅಂಥ ದೇವಸ್ಥಾನಕ್ಕೂ ನೀವು ಎಣ್ಣೆಯನ್ನು ಕೊಟ್ಟು ಪ್ರತಿದಿನ ಅವರಿಗೆ ಹೇಳಿದರೆ ಖಂಡಿತ ಅವರು ನಿಮ್ಮ ಹೆಸರಲ್ಲಿ ಆ ಎಣ್ಣೆ ದೀಪವನ್ನು ಬೆಳಗುತ್ತಾರೆ ಅಂತಲೂ ಹೇಳ್ತಾರೆ. ಹಾಗಾಗಿ ಅಖಂಡ ದೀಪದ ಮಂತ್ರವನ್ನು ಇದೆ. ಆ ದೀಪವನ್ನು ಹಚ್ಚಿಸುವಾಗ, ಅಂದರೆ ನಾವು ಏನು ನವರಾತ್ರಿ ಮೊದಲನೇ ದಿನ ದೀಪವನ್ನು ಏನು ಬೆಳಗ್ತೀವೋ ಆವತ್ತಿನ ದಿನ ಈ ಮಂತ್ರವನ್ನು ಹೇಳ್ಕೊಂಡು ಅಖಂಡ ದೀಪವನ್ನು ಹಚ್ಚಬೇಕು. ಹಾಗಾಗಿ ಈ ಮಂತ್ರವನ್ನು ಹೇಳ್ತೇನೆ. ಅಖಂಡ ದೀಪ ಕಂದವ್ಯಂ ಪ್ರಿಯತೆ ನವರಾತ್ರಕಂ ಉಜ್ವಲಯೇ ಅಹೋರಾತ್ರಂ ಏಕಚಿತ್ರೋದ್ಧೃತ ವ್ರತಂ. ಈ ಮಂತ್ರವನ್ನು ಹೇಳಿ ದೀಪವನ್ನು ಮೊದಲ ನವರಾತ್ರಿಯಂದು ಬೆಳಗಿಸಬೇಕು. ಹಾಗೆಯೇ ಒಂಬತ್ತು ದಿನವೂ ಉರಿಯುವಂತೆ ಗಮನ ಅಂದರೆ ನಾವು ಗಮನವಿಟ್ಟು, ಅಂದರೆ ಗಮನಿಸಲೇಬೇಕು. ಪ್ರತಿದಿನವೂ ನಾವು ಹೇಗೆ ದೀಪ ಉರಿಯುತ್ತೋ ಇಲ್ಲೋ ಅದನ್ನು ಪ್ರತಿದಿನವೂ ನೋಡ್ಕೋಬೇಕು. ಹೇಗೆ ಸೂರ್ಯನ ಬೆಳಕು ಜಗತ್ತಿನ ಅಂಧಕಾರವನ್ನು ನಾಶ ಮಾಡುತ್ತದೆ, ಅದೇ ರೀತಿ ದೇವಿಯ ಮುಂದೆ ಬೆಳಗಿದ ಜ್ಯೋತಿಯಿಂದ ನಮ್ಮ ಅಂತರಂಗ ಬೆಳಗಿ ಶುಭವೇ ಆಗುತ್ತದೆ ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ಆ ಒಂದು ಮನೆಯಲ್ಲಿ ಒಂಬತ್ತು ದಿನ ದೀಪ ಬೆಳಗೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳು ದೂರ ಆಗ್ತವೆ, ನಮ್ಮ ಮನಸ್ಸಲ್ಲಿರುವಂಥ ಗೊಂದಲಗಳು ದೂರ ಆಗ್ತವೆ, ಹಾಗೆ ನಮ್ಮ ಮನೆಯಲ್ಲಿ ಒಳ್ಳೆಯ ಕಾರ್ಯಗಳು ಆಗ್ತವೆ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ನವರಾತ್ರಿಯಲ್ಲಿ ಕನಿಷ್ಠ ಒಂದು ದಿನವಾದರೂ ನಾವು ತುಪ್ಪದ ದೀಪವನ್ನು ಹಚ್ಚಬೇಕು, ಯಾಕಂದರೆ ಮಂಗಲವಾಗುತ್ತದೆ ಅಂತಲೂ ಹೇಳ್ತಾರೆ. ಲಲಿತಾ ಪಂಚಮಿಯಂದು ಹಚ್ಚುವ ದೀಪಕ್ಕೆ ಅತ್ಯಂತ ಮಹತ್ವವಿದೆ. ಹಾಗಾಗಿ ದೀಪವನ್ನು ಇಟ್ಟು ಅದಕ್ಕೆ ತಮಗೆ ತಿಳಿದಿರುವ ಯಾವುದಾದರೂ ದೇವಿ ಮಂತ್ರ ಶ್ಲೋಕವನ್ನು ಸಹ ಹೇಳುತ್ತಾ ಹನ್ನೆರಡು ದೀಪ ನಮಸ್ಕಾರ ಮಾಡಿರಿ. ಕೆಲಸವು ಸುಲಭವಾಗಿ ಕೂಡಿ ಬರುವುದು ಮತ್ತು ಅತ್ಯಂತ ಮನ್ನಣೆಗೆ ಪಾತ್ರರಾಗುವಿರಿ ಅಂತಲೂ ಸಹ ಹೇಳ್ತಾರೆ. ದೀಪವನ್ನು ಬೆಳಗಿ ಸಂಭ್ರಮದಿಂದ ನವರಾತ್ರಿ ಹಬ್ಬವನ್ನು ಆಚರಿಸಿ. ನವರಾತ್ರಿ ಹಬ್ಬದಲ್ಲಿ ಅಖಂಡ ದೀಪವನ್ನು ಬೆಳಗೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳು ದೂರ ಆಗ್ತವೆ. ನಮ್ಮ ಎಲ್ಲ ಏನು ನಾವು ತೊಂದರೆಗಳಿದಾವೋ ಅವೆಲ್ಲವೂ ದೂರ ಆಗಬೇಕು ಅಂದರೆ ನಾವು ಈ ಒಂದು ಒಂಬತ್ತು ದಿನ ನವರಾತ್ರಿ ಹಬ್ಬವನ್ನು ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಆಚರಣೆ ಮಾಡಬೇಕು ಅಂದರೆ ನಾವು ಫಸ್ಟು ದೇವರ ಕಾರ್ಯಗಳನ್ನು ನೀಟಾಗಿ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ನನ್ನ ಚಾನಲನ್ನು ಯಾರ್ಯಾರು ನೋಡ್ತಿರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.